ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ Nammora Suddiಗೆ ಸ್ವಾಗತ ಸುಸ್ವಾಗತ. ಗಣನಾಯಕ ಆದಿಪೂಜಿತ ವಿಘ್ನ ನಿವಾರಕ ಶ್ರೀ ಗಣೇಶನ ಹಬ್ಬದ ಸಮಸ್ತ ಜನತೆಗೂ ಹಾರ್ದಿಕ ಶುಭಾಶಯಗಳು. ಸಮಸ್ತ ಜನತೆಗೂ ಗಣೇಶನು ಒಳಿತನ್ನೇ ಮಾಡಲಿ ಎಂದು ಬಯಸುವ Nammora Suddiಯಿಂದ ಹೊಸಪೇಟೆ ನಗರದಲ್ಲಿ ಪ್ರತಿಷ್ಠಾಪಿಸಿರುವ ಹಲವಾರು ವಿಶೇಷ ವಿನೂತನ ವಿಶಿಷ್ಟ ರೀತಿಯ ಗಣೇಶನ ಮೂರ್ತಿಗಳನ್ನು ನಾವು ಪರಿಚಯ ಮಾಡಿಕೊಡುತ್ತೇವೆ. ನಗರದ ಹಂಪಿ ರಸ್ತೆಯಲ್ಲಿರುವ ಆರನೇ ವಾರ್ಡ್ನಲ್ಲಿ ಗಣೇಶನನ್ನು ಪ್ರತಿಷ್ಠಾಪಿಸಲಾಗಿದೆ. ಮಂಜು ಮೇಲ್ಸ್ ಎಂಬ ಯುವಕರ ತಂಡ ಗೋವಾಕ್ಕೆ ತೆರಳುವ ಯುವಕರ ತಂಡ ಯಾವ ರೀತಿಯಾಗಿ ಹುಚ್ಚು ಸಾಹಸಕ್ಕೆ ಕೈ ಹಾಕುತ್ತಾರೆ ಹಾಗೂ ಆಪತ್ತಿನಲ್ಲಿ ಸಿಲುಕಿಕೊಳ್ಳುತ್ತಾರೆ ಮತ್ತು ವಿಘ್ನ ನಿವಾರಕ ಗಣೇಶನು ಯಾವ ರೀತಿಯಾಗಿ ಅವರನ್ನು ರಕ್ಷಿಸುತ್ತಾನೆ ಎಂಬುದನ್ನು ಕುರಿತು ಹಂಪಿ ರಸ್ತೆಯ ಆರನೇ ವಾರ್ಡಿನಲ್ಲಿ ಸ್ಥಾಪಿಸಿರುವ ಗಣೇಶನ ಕುರಿತು ಆ ಯುವಕರ ತಂಡದ ಯುವಕನೊಬ್ಬ ನಮ್ಮ ಸುದ್ದಿವಾಹಿನಿಗೆ ತಿಳಿಸಿದ್ದು ಈ ರೀತಿಯಾಗಿ.
ಬಿದ್ದ್ಬಿಡ್ತಾನೆ ಕೆಳಗ.
ಹ್ಮ್.
ಇರೋ ಇನ್ನೂರು ಮೀಟರ್ ಇನ್ನೂರು ಅಡಿ ಒಳಗೆ ಹೋಗ್ಬಿಡ್ತಾನೆ.
ಹ್ಮ್.
ಒಳಗೆ ಹೋದ್ಮೇಲೆ ಅವ್ನ ಫ್ರೆಂಡ್ಸ್ ಎಲ್ಲ ಗಾಬರಿ ಆಗ್ಬಿಡ್ತಾರ.
ಹ್ಮ್.
ಗಾಬರಿ ಆದ್ಮೇಲೆ ಇಲ್ಲಿ ಟೀ ತಳಗ ಟೀ ಶಾಪ್ ಇರ್ತದೆ, ಅಲ್ಲಿ ಕೇಳ್ತಾರೆ ಬಂದು, ಅದು ಅದ್ ಬಿದ್ದಿರ್ತಾನಲ್ಲ ಅದ್ರ ಹೆಸರು ಡೆವಿಲ್ಸ್ ಕಿಚನ್ ಅಂತಂದು, ಅಂದ್ ದೆವ್ವದ್ದು ಅಡಿಗೆ ಮನೆ ಅಂತ.
ಹ್ಮ್. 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 ಹ್ಮ್.
ಬಿದ್ದಲ್ಲಿ ಅಲ್ಲಿ ಹೋಗ್ಬಾರ್ದು ಅಂತಂದು ಬೋರ್ಡ್ ಹಾಕಿರ್ತಾರ.
ಹ್ಮ್.
ಇವ್ರು ಎಗಿರಿ ಹೋಗಿರ್ತಾರ. ಅಂದ್ರೆ ಎಗಿರಿ ಹೋದ್ರು ಕೂಡ ಪೊಲೀಸರ ಹತ್ರ ಕರ್ಕೊಂಡು ಹೋಗ್ತಾರ.
ಹ್ಮ್. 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 ಹ್ಮ್.
ಅದು ಪೊಲೀಸ್ ಸ್ಟೇಷನ್.
ಹ್ಮ್.
ಪೊಲೀಸ್ ಸ್ಟೇಷನ್ ಅಲ್ಲಿ ಹೋದಾಗ ಪೊಲೀಸರು ಅವರಿಗೆ ನಿಮ್ ಫ್ರೆಂಡ್ ನೀವೇ ಮಾಡಿ ಅಂತಂದು ಅವ್ರನ್ನೇ ಬಡ್ದು ಕಳಿಸ್ತಾರೆ ಸರ್.
ಹ್ಮ್.
ಹೋದ್ಮೇಲೆ ಅವರು ಇರ್ಲಿ ಬಿಡು ಅಂತಂದು ನೋಡಕ್ ಹೋಗ್ತಾರೆ ಸರ್. ಅವಾಗ ಹೋದಾಗ ಡ್ರಿಂಕ್ ಎಲ್ಲ ಕೇಳ್ತಾರೆ ಪೊಲೀಸರು.
ಹ್ಮ್.
ತಂದು ಕೊಟ್ರೆ ಕೆಲ್ಸ ಆಕತ್ತಂತಂದು ಅವ್ರು ಮಾಡ್ತಾರ.
ಹ್ಮ್.
ಮಳೆ ಫುಲ್ ಬರ್ತಿರ್ತೈತಿ. ಅವಾಗ ಅವ್ರು ನೀರ್ ತಡೆಯೋದಕ್ಕೋಸ್ಕರ ಅವ್ರ ಫ್ರೆಂಡ್ ಜೊತೆ ಮುಳುಗ್ತಾನ ಅಂತಂದು ಅಡ್ಡಡ್ಡ ಮಲ್ಕೊಂತಾರೆ ನೀರ್ ಒಳಗ್ ಹೋಗ್ಬೇಕಾದ್ರೆ.
ಹ್ಮ್.
ಆಮೇಲೆ ರೋಪ್ ಇರ್ತೈತಲ್ಲ, ಅದ್ ತಗೊಂಡ್ ಒಳಗ್ ಹೋಗ್ತಾರೆ.
ಹ್ಮ್.
ಒಳಗ್ ಹೋದ್ಮೇಲೆ ಇನ್ನೂರ್ ಅಡಿ ಫುಲ್ ಹೋಗಿರ್ತಾನ, ಅವ್ನ ಕರ್ಕೊಂಡ್ ಬರ್ತಾನ.
ಹ್ಮ್.
ಆಮೇಲೆ ಕರ್ಕೊಂಡ್ ಬಂದ್ಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದ್ಬಿಡ್ತಾರೆ.
ಹ್ಮ್. ಹ್ಮ್.
ಇಷ್ಟೇ ಸ್ಟೋರಿ.
ಅಂದ್ರೆ ಅವ್ನ್ ಬದುಕೇನೆ.
ಬದುಕಿದಾನೆ ಅಂದ್ರೆ ಇದು ರಿಯಲ್.
ಅದೇ ರೀತಿಯಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸತತವಾಗಿ ಎರಡನೇ ಬಾರಿಗೆ ನಗರದ ಉದ್ಯಮಿಯಾದ ಶ್ರೀ ಶ್ಯಾಮ್ ಸಿಂಗ್ ಅವರು ವಾಹನಗಳ ಶೋ ಮುಖಾಂತರ ಗಣೇಶನನ್ನು ಪ್ರತಿಷ್ಠಾಪಿಸಿದ್ದಾರೆ. ಯುವಕರು ಇತ್ತೀಚಿನ ದಿನಗಳಲ್ಲಿ ಬೈಕ್ಗಳ, ಕಾರುಗಳ ಹಾಗೂ ಜೀಪ್ಗಳ ಕ್ರೇಜ್ ಹೆಚ್ಚಾಗಿರುವುದರಿಂದ ಈ ರೀತಿಯ ವಾಹನಗಳನ್ನು ಇಟ್ಟು ಗಣೇಶನನ್ನು ಪ್ರತಿಷ್ಠಾಪಿಸಿದ್ದಾರೆ. ಹೆಚ್ಚು ಹೆಚ್ಚು ಯುವಕರು ದಿನವೂ ಪಾಲ್ಗೊಳ್ಳುತ್ತಿದ್ದು, ಗಣೇಶನಿಗಿಂತ ವಾಹನಗಳ ಮುಂದೆ ನಿಂತು ಸೆಲ್ಫಿ ತೆಗೆದುಕೊಳ್ಳುತ್ತಿದ್ದು ವಿಶೇಷವಾಗಿತ್ತು. ಎರಡನೇ ಬಾರಿಗೆ ಸ್ಥಾಪಿಸಿರುವ ಈ ಗಣೇಶನ ಕುರಿತಾಗಿ ನಗರದ ಉದ್ಯಮಿಯಾದ ಶ್ರೀ ಶ್ಯಾಮ್ ಸಿಂಗ್ ಅವರು ನಮ್ಮ ಸುದ್ದಿವಾಹಿನಿಗೆ ವಿಶೇಷವಾಗಿ ತಿಳಿಸಿದ್ದು ಈ ರೀತಿಯಾಗಿ. ಈಗ ನೋಡೋಣ ಬನ್ನಿ.
ಎಲ್ಲ ಎಲ್ಲರಿಗೂ ನಮಸ್ಕಾರ. ಹೊಸಪೇಟೆ ಜನರಿಗೆ ಆ, ವಿಜಯನಗರ ಯುವಕರ ಸಂಘ ವತಿಯಿಂದ ಎಲ್ಲರಿಗೆ ಗಣಪತಿ ಹಬ್ಬದ ಶುಭಾಶಯಗಳು ತಮಗೆಲ್ಲರಿಗೂ. ಇಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು, ಇದರಲ್ಲಿ ನಮ್ಮ ಯುವಕರು ಎಲ್ಲರೂ ನಮ್ಮ ಸಭ್ಯತೆಯನ್ನು ಮುಂದೆ ಒರೆಸ್ಬೇಕಂತೇಳಿ ಇಡೀ ಹೋದ ವರ್ಷದಿಂದ ಸ್ಟಾರ್ಟ್ ಮಾಡ್ಕೊಂಡಿರೋದು. ಅದ್ರ ಜೊತೆಗೆ ಈ ಗಾಡಿಗಳು ಏನಂತೇಳಿ ಭಾಳಷ್ಟು ಜನರು ಕೇಳಿದ್ರು. ಅದೇ ಈ ಯೂತಿಗೆ ಒಂದು ಈ ಗಾಡಿಗಳು ನೋಡೋದು ಅದು ಶೋಕಿ ಭಾಳ ಜಾಸ್ತಿ. ಹಂಗಾಗಿ ಡಿಸ್ಪ್ಲೇಗೆ ಅಂಥೇಳಿ ಈ ಎರಡು ಗಾಡಿ, ಆಮೇಲೆ ಇನ್ನೊಂದು ಅಲ್ಲಿ ಒಂದು ಹಂಟ್ರ ಅಂತೇಳಿ ಇಟ್ಟಿದ್ವಿ. ಅದೇ ರೀತಿ ನಮ್ಮ ಅಜಯ್ ಹಿರೇಮಠನವರು ನಮಗೆ ಭಾಳಷ್ಟು ಸಹಕಾರ ಕೊಟ್ಟು ಈ ನಮ್ಮ ಯಾ ಶುಭಾಶಯಗಳು ಹೇಳೋಕ್ಕೆ ಹೊಸಪೇಟೆ ಜನರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಗಣಪತಿ ಹಬ್ಬದ ಶುಭಾಶಯಗಳು ಹೇಳ್ತಾ ಧನ್ಯವಾದ ಅಂತ ಹೇಳ್ತೀನಿ.
ಅದೇ ರೀತಿಯಾಗಿ ಮೃತ್ಯುಂಜಯ ನಗರದ ಆರನೇ ಕ್ರಾಸ್ನಲ್ಲಿ ಶ್ರೀಮತಿ ಮಂಗಳಾಗೌರಿಯವರ ನೇತೃತ್ವದಲ್ಲಿ ಪ್ರತಿಷ್ಠಾಪಿಸಿರುವ ವಿಶಿಷ್ಟ ವಿನೂತನ ಶ್ರೀ ಗಣೇಶನ ಮೂರ್ತಿಯನ್ನು ನಾವು ನೋಡಬಹುದಾಗಿದೆ. ಈ ವಿಶಿಷ್ಟ ವಿನೂತನ ರೀತಿಯ ಗಣೇಶನನ್ನು ಅನೇಕ ಧಾನ್ಯಗಳಿಂದ ಪ್ರತಿಷ್ಠಾಪಿಸಲಾಗಿದೆ. ಹಲವು ವರ್ಷಗಳಿಂದ ಪ್ರಶಸ್ತಿಯನ್ನು ಪಡೆಯುತ್ತಾ ಬಂದಿರುವ ಈ ಗಣೇಶನ ಕುರಿತಾಗಿ ಅಲ್ಲಿಯ ವ್ಯವಸ್ಥಾಪಕರೊಬ್ಬರು ನಮ್ಮ ಸುದ್ದಿವಾಹಿನಿಗೆ ತಿಳಿಸಿದ್ದು ಈ ರೀತಿಯಾಗಿ.
ನಮಸ್ಕಾರ. ವಾಯುಪುತ್ರ ಯುವಕರ ಸಂಘ, ಎಂ ಜಿ ನಗರ್ ಐದನೇ ಕ್ರಾಸ್, ಹೊಸಪೇಟೆ. ಪ್ರತಿ ಇದು ಐದನೇ ವರ್ಷದ ಹಬ್ಬದ ಆಚರಣೆ. ಪ್ರತಿ ವರ್ಷ ವಿಶೇಷವಾಗಿ ಗಣಪತಿ ಮಾಡ್ತಾ ಇರ್ತೀವಿ ನಾವು. ಇವಾಗ ಸತತ ಐದು ವರ್ಷದಲ್ಲಿ ನಾಲ್ಕು ವರ್ಷ ಫಸ್ಟ್ ಪ್ರೈಸ್ ತೊಗೊಂಡಿದ್ದೀವಿ. ಈ ಸಲ ಬಂದು ಸಜ್ಜಿ ಮತ್ತು ರಾಗಿಲಿಂದ ಅಲಂಕಾರ ಮಾಡಿರೋದು. ಪೂರ ಸಜ್ಜಿ, ಹದಿನೈದು ಕೆ ಜಿ ಸಜ್ಜಿ ಬಿದ್ದ ಮೇಲೆ ಮುಖಕ್ಕೆ, ಕೆಳಗಡೆ ಲುಂಗಿಗೆ ಬಂದು ಹತ್ತು ಕೆ ಜಿ ರಾಗಿಯನ್ನು ಯೂಸ್ ಮಾಡಿದ್ದೀವಿ. ಕೊಳ್ಳಗಿರ ಸರಕೆ ರಾಗಿ ಮತ್ತು ಮೆಕ್ಕೆಜೋಳ ನೆಕ್ಲೆಸ್ ಟೈಪ್ ಮಾಡಿದ್ವಿ. ಕಿವಿಗೆ ಆಭರಣ ಕೂಡ ಮೆಕ್ಕೆಜೋಳ ವಿತ್ ರಾಗಿ ಮಾಡಿದ್ವಿ. ಹೊಟ್ಟೆ ಮೇಲೆ ಇರೋದು ಬಿಳೆ ಜೋಳ ಮತ್ತು ಆ, ರಾಗಿ ಮೆಕ್ಕೆಜೋಳದಿಂದ ಅಲಂಕಾರ ಮಾಡಿದ್ವಿ.
ಹೊಸಪೇಟೆ ನಗರದಲ್ಲಿ ವಿಶಿಷ್ಟ ರೀತಿಯ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಮುಂದಿನ ಭಾಗದಲ್ಲಿ ಅವುಗಳನ್ನು ಸಹ ನಮ್ಮ Nammora Suddi ವಾಹಿನಿಯಲ್ಲಿ ನೋಡಬಹುದು. Nammora Suddi, ಹೊಸಪೇಟೆ, ವಿಜಯನಗರ ಜಿಲ್ಲೆ.